Hi all, ಎಲ್ಲರೂ ಹೇಗಿದ್ದೀರಾ? Welcome back to my channel. ಇವತ್ತು ಏನಂತೀರಾ, ಇದ್ಕಿದ ಬೇಳೆ ಮಟನ್ ಸಾರು ಮತ್ತು ಒಂದು ಸೂಪರಾಗಿರೋ ಚಿಕನ್ ಗ್ರೇವಿ. ಮಟನ್ ಸಾರು ಮತ್ತು ಚಿಕನ್ ಗ್ರೇವಿ ನೆಕ್ಸ್ಟ್ ಲೆವೆಲಲ್ಲಿ ಟೇಸ್ಟಾಗಿತ್ತು, ಸಖತ್ತಾಗಿತ್ತು. ಸ್ವಲ್ಪ ನಿಂಬೆ ಹುಳಿ ಹಿಂಡ್ಕೊಂಡು ತಿಂತಾ ಇದ್ದರೆ ಆಹಾ, ತುಂಬ ಚೆನ್ನಾಗಿ ಬಂದಿತ್ತು. ಸೀಸನ್ ಮುಗಿಯೋಷ್ಟೊತ್ತಿಗೆ ನೀವು ಒಂದ್ಸರಿ ಡೆಫಿನೆಟಾಗಿ ಟ್ರೈ ಮಾಡಿ, ಚೆನ್ನಾಗಿ ಬರುತ್ತೆ. ಇವತ್ತು ನಾನಿಲ್ಲಿ 1 kg mutton ಮತ್ತು 1 kg ಚಿಕನ್ದು ಗ್ರೇವಿ ಮಾಡ್ತಾ ಇರೋದು. ಸೊ ಅದಕ್ಕೋಸ್ಕರ ಮಸಾಲೆ ಪುಡಿ ಮಾಡೋದಕ್ಕೆ ನಾನಿಲ್ಲಿ ಒಂದು 10ರಿಂದ 12 ಖಾರದ ಮೆಣಸಿನ್ಕಾಯಿ, ಕಲರ್ಗೋಸ್ಕರ ಒಂದು 5 ಬೇಡಿಗೆ ಮೆಣಸಿನ್ಕಾಯಿ, ಅರ್ಧ ಸ್ಪೂನು ಜೀರಿಗೆ, ಅರ್ಧ ಸ್ಪೂನು ಕಾಳು ಮೆಣಸು, ಸ್ವಲ್ಪ ಲವಂಗ, ಸ್ವಲ್ಪ ಚಕ್ಕೆ ಮತ್ತು 2 ಮುಡಿಯಷ್ಟು ಧನಿಯಾನ ತಗೊಂಡಿದ್ದೀನಿ. ನಾನಿಲ್ಲಿ ಕೆಜಿಗೆ 1 ಈರುಳ್ಳಿ ಅನ್ನೋ ಲೆಕ್ಕಾಚಾರದಲ್ಲಿ 2 ಈರುಳ್ಳಿ ತಗೊಂಡಿದ್ದೀನಿ, 3 ಬೆಳ್ಳುಳ್ಳಿನ ಸುಲಿದಿಟ್ಕೊಂಡಿದ್ದೀನಿ ಮತ್ತು ಸ್ವಲ್ಪ ಶುಂಠಿನ ತಗೊಂಡಿದ್ದೀನಿ. ಸೊ ನೆಕ್ಸ್ಟು ಸಣ್ಣದಾಗಿರೋ ಒಂದು 7 ಟೊಮೊಟೊನ ತೊಗೊಂಡಿದ್ದೀನಿ ಮತ್ತು ಒಂದು ಹಿಡಿಯಷ್ಟು ಪುದೀನ ಮತ್ತು ಒಂದು ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪನ್ನ ತೊಗೊಂಡಿದ್ದೀನಿ. ಮತ್ತು ಕಾಯಿನ 1 kgಗೆ ಹಾಫ್ ಕಪ್ ಕಾಯಿ ಅನ್ನೋ ಥರ ಒಂದು ಕಾಯಿನ ಪೂರ್ತಿ ತೊಗೊಂಡಿದ್ದೀನಿ. ಸ್ವಲ್ಪ ಗಸಗಸೆ, ಸ್ವಲ್ಪ ಹುರಿಗಡಲೆ ಮತ್ತು ಒಂದು 5-6 ಗೋಡಂಬಿನ ತೊಗೊಂಡಿದ್ದೀನಿ. ನೋಡಿ, ಇದು 1 kg mutton ಮತ್ತು ಇದು 1 kg chicken. ಮತ್ತು ಸ್ಪೆಷಲ್ಲಾಗಿ ಮಟನ್ ಸಾರಿಗೆ ಹಾಕೋದಕ್ಕೆ ಒಂದು ಬಟ್ಲು ಇಸ್ಕಿದ ಬೇಳೆ ತೊಗೊಂಡಿದ್ದೀನಿ. ನಾವು ಮೊದಲು ಎಲ್ಲ ಮಸಾಲೆನ ರುಬ್ಬಿಟ್ಕೊಂಡ್ಬಿಟ್ರೆ ಕುಕ್ ಮಾಡೋದು ತುಂಬ ಈಸಿ ಆಗಿಬಿಡುತ್ತೆ, ಕನ್ಫ್ಯೂಷನ್ ಆಗಲ್ಲ. ಹೀಗೆ ಒಂದು ಬಾಣಲಿ ತೊಗೊಂಡು ಫಸ್ಟ್ ತೋರಿಸಿದ್ದು ಮಸಾಲ ಪುಡಿ ಐಟಮ್ನ ಹುರ್ಕೋಬೇಕು. ಸೊ ಒಂದು ಬಾಣಲಿಗೆ ಫಸ್ಟು ಮೆಣಸಿನ್ಕಾಯಿ ಹಾಕ್ಕೊಂಡು ಹುರ್ಕೊಳ್ತಾ ಇದ್ದೀನಿ. ಸ್ವಲ್ಪ ಮೆಣಸಿನ್ಕಾಯಿ ಸ್ವಲ್ಪ ವಾಸನೆ ಬರೋಕ್ಕೆ ಸ್ಟಾರ್ಟ್ ಆದಾಗೇ ಧನಿಯಾ ಮತ್ತು ಮಿಕ್ಕಿದೆಲ್ಲ ಚಕ್ಕೆ, ಲವಂಗ, ಜೀರಿಗೆ ಎಲ್ಲ ಮಸಾಲ ಐಟಮ್ನ ಅದರಲ್ಲಿ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಸೊ ಸ್ವಲ್ಪ ಫ್ರೈ ಆದಮೇಲೆ ಅದನ್ನು ಪಕ್ಕಕ್ಕೆ ಎತ್ತಿಟ್ಬಿಡೋಣ, ಅದು ಆರ್ಕೋಬೇಕು. ನೆಕ್ಸ್ಟು ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಸ್ವಲ್ಪ ಅರಿಶಿನ ಹಾಕ್ಕೊಂಡು ಗ್ರೈಂಡ್ ಮಾಡಿ ಒಂದು ಬಟ್ಟಲ್ಗೆ ಹಾಕಿ ತೆಗ್ದಿಟ್ಕೊಂಡ್ಬಿಡೋಣ. ಸೊ ಅದೇ ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ ಪೇಸ್ಟ್ ಮಾಡಿದ್ದು ಮಿಕ್ಸಿ ಜಾರ್ಗೆನೆ ಪುದೀನ, ಕೊತ್ತಂಬರಿ, ಟೊಮೆಟೊ ಇದನ್ನು ಒಂದು ಬ್ಯಾಚಲ್ಲಿ ರುಬ್ಕೊಂಡು ಇದನ್ನು ಸಹ ಒಂದು ಬಟ್ಟಲಲ್ಲಿ ಎತ್ತಿಟ್ಕೊಳ್ಳೋಣ. ನೆಕ್ಸ್ಟು ಕಾಯಿ, ಹುರಿಗಡಲೆ, ಗಸಗಸೆ ಮತ್ತು ಗೋಡಂಬಿನ ಹಾಕ್ಕೊಂಡು ಚೆನ್ನಾಗಿ ಗ್ರೈಂಡ್ ಮಾಡಿಕೊಂಡು ಇಟ್ಕೊಳ್ಳೋಣ.
ಹುರಿದಿಟ್ಕೊಂಡಿದ್ದಿದ್ದು ಮೆಣಸಿನ್ಕಾಯಿ, ಧನಿಯಾ ಎಲ್ಲ ಚೆನ್ನಾಗಿ ಆರ್ಕೊಂಡಿದೆ. ಇದನ್ನು ಒಂದು ಸಣ್ಣ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಪುಡಿ ಮಾಡ್ಕೊಳ್ಳೋಣ. ಫೈನ್ ಪುಡಿ ಆಗಬೇಕು. ಸೊ ನೋಡಿ, ಈಗ ನಮಗೆ ಚಿಕನ್ ಗ್ರೇವಿ ಮತ್ತು ಮಟನ್ ಸಾರಿಗೆ ಬೇಕಾಗಿರೋ ಎಲ್ಲ ಮಸಾಲೆನ ರುಬ್ಬಿಟ್ಕೊಂಡಿದ್ದಾಯಿತು. ಸೊ ಈಗ ಒನ್ ಬೈ ಒನ್ ಹಾಕ್ಕೊಂಡು ಅಡುಗೆನ ಶುರು ಮಾಡ್ಬೋದು. ಈಗ ನಾನು ಮಟನ್ಗೆ ಕುಕ್ಕರ್ ತೊಗೊಂಡಿದ್ದೀನಿ ಮತ್ತು ಚಿಕನ್ಗೆ ಮಾಮೂಲಿ ಪಾತ್ರೆ ತೊಗೊಂಡಿದ್ದೀನಿ. ಸೊ ಪಾತ್ರೆ ಸ್ವಲ್ಪ ಬಿಸಿ ಆದಮೇಲೆ ಅದಕ್ಕೆ ಸ್ವಲ್ಪ ಎಣ್ಣೆ ಮತ್ತು ಒಂದೆರಡು ಸ್ಪೂನ್ ತುಪ್ಪ ಹಾಕ್ಕೊಂಡು ಬಿಸಿ ಮಾಡ್ಕೋಬೇಕು. ಸೊ ಎಣ್ಣೆ ಮತ್ತು ತುಪ್ಪ ಬಿಸಿ ಆದಮೇಲೆ ಈಗ ಶುಂಠಿ, ಬೆಳ್ಳುಳ್ಳಿ ಮತ್ತು ಈರುಳ್ಳಿ ಪೇಸ್ಟ್ ಮಾಡಿಟ್ಕೊಂಡಿದ್ವಲ್ಲ, ಅದನ್ನು ಈವನ್ನಾಗೆ ಚಿಕನ್ ಮತ್ತು ಮಟನ್ ಎರಡಕ್ಕೂ ಹಾಕೋಬೇಕು. ಅದನ್ನು ಹಸಿ ವಾಸನೆ ಹೋಗೋ ತನಕ ಚೆನ್ನಾಗಿ ಎಣ್ಣೆಯಲ್ಲಿ ಬಾಡಿಸ್ಕೋಬೇಕು. ಚೆನ್ನಾಗಿ ಬಾಡಿದೆ ಅಂತ ಅನಿಸಿದ ಮೇಲೆ ನಾನು ಕುಕ್ಕರ್ಗೆ ಮಟನ್ನ ಹಾಕೋತಾ ಇದ್ದೀನಿ ಮತ್ತು ಪಾತ್ರೆಗೆ ಚಿಕನ್ನ ಹಾಕೋತಾ ಇದ್ದೀನಿ. ಆಮೇಲೆ ರುಚಿಗೆ ಬೇಕಾಗಿರೋಷ್ಟು ಉಪ್ಪನ್ನ ಚಿಕನ್ ಮತ್ತು ಮಟನ್ ಎರಡಕ್ಕೂ ಹಾಕ್ಕೊಂಡು ಎರಡನ್ನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸೊ ಚೆನ್ನಾಗಿ ಮಿಕ್ಸಿಂಗ್ ಆದಮೇಲೆ ಚಿಕನ್ನಿಗೆ ಮಾತ್ರ ಸ್ವಲ್ಪ ಒಂದು ಅರ್ಧ ಗ್ಲಾಸಷ್ಟು, ನಾವು ಕಾಫಿ ಕುಡಿತೀವಲ್ಲ ಅದರಲ್ಲಿ ಅರ್ಧ ಗ್ಲಾಸಷ್ಟು ನೀರನ್ನ ಹಾಕೋಬೇಕು. ನಾನು ಶುಂಠಿ ಬೆಳ್ಳುಳ್ಳಿ ತೆಗೆದಿಟ್ಕೊಂಡಿದ್ನಲ್ಲ, ಅದೇ ಬಟ್ಲಿಗೆ ನೀರನ್ನ ಮಿಕ್ಸ್ ಮಾಡಿಕೊಂಡು ಆ ಮಿಕ್ಕಿರೋ ಮಸಾಲ ಎಲ್ಲ ಅದರಲ್ಲಿ ಬರೋ ಥರ ಅದೇ ನೀರನ್ನ ನಾನು ಚಿಕನ್ಗೆ ಹಾಕ್ತಾಯಿದ್ದೀನಿ. ಚಿಕನ್ಗೆ ಜಾಸ್ತಿ ನೀರು ಹಾಕಬಾರ್ದು, ಯಾಕಂದರೆ ಅದರಲ್ಲೇ ನೀರು ಬಿಟ್ಕೊಳ್ಳುತ್ತೆ. ಜಸ್ಟ್ ಅರ್ಧ ಗ್ಲಾಸ್ ಮಾತ್ರ ನೀರು ಹಾಕಿ ನಾನು ಅದಕ್ಕೆ ಮಿಕ್ಸ್ ಮಾಡಿಕೊಂಡು ಬೇಯಿಸ್ಕೊತಾ ಇದ್ದೀನಿ. ಸೊ ಚಿಕನ್ಗೆ ಈ ಹಂತದಲ್ಲಿ ಅರ್ಧ ಗ್ಲಾಸ್ ನೀರು ಹಾಕೋದ್ರಿಂದ ಚಿಕನ್ನು ಸಾಫ್ಟಾಗಿ ಕುಕ್ ಆಗುತ್ತೆ, ಇಲ್ಲಾಂದರೆ ಅದು ಹಾರ್ಡ್ ಆಗಿಬಿಡುತ್ತೆ. ಸೊ ಒಂದು ಅರ್ಧ ಗ್ಲಾಸ್ ನೀರು ಹಾಕಿದ ಮೇಲೆ ಚಿಕನ್ನ ಚೆನ್ನಾಗಿ ಬೇಯೋದಕ್ಕೆ ಬಿಡಬೇಕು. ಚಿಕನ್ನಲ್ಲಿರೋ ನೀರೆಲ್ಲ ಆಚೆ ಬರುತ್ತೆ. ಆಗ ನಾವು ಅದಕ್ಕೆ ಹಾಕಿರೋ ಉಪ್ಪು, ಶುಂಠಿ, ಬೆಳ್ಳುಳ್ಳಿ, ಮಸಾಲ ಚಿಕನ್ಗೆ ಹೋಗಿ ಚೆನ್ನಾಗಿ ಇಟ್ಕೊಳ್ಳುತ್ತೆ. ಸೊ ಮಟನ್ಗೂ ಸೇಮ್ ಕೇಸ್. ಮಟನ್ನು ಅಷ್ಟೇ, ಈ ಮಸಾಲೆಯಲ್ಲಿ ಚೆನ್ನಾಗಿ ಕುದಿಯೋದಕ್ಕೆ ಬಿಟ್ಟಾಗ ಮಟನಲ್ಲೂ ಸಹ ನೀರು ಬಿಟ್ಕೊಳ್ಳುತ್ತೆ. ಸೊ ಮಟನ್ನು ಚೆನ್ನಾಗಿ ನೀರು ಬಿಟ್ಟು ಆದಮೇಲೆ ನಾನು ಕುಕ್ಕರ್ ಬಾಯಿನ ಹಾಕ್ಕೊಂಡು 2 ವಿಷಲ್ ಕೂಗಿಸ್ಕೊತಾ ಇದ್ದೀನಿ. ಕುಕ್ಕರ್ ಕೂಗೋ ಅಷ್ಟೊತ್ತಿಗೆ ನಾನು ಪಕ್ಕದಲ್ಲಿ ಚಪಾತಿ ಹಿಟ್ಟನ್ನು ಸಹ ಕಲಸಿ ರೆಡಿ ಮಾಡಿ ಎತ್ತಿಟ್ಕೊಳ್ತೀನಿ. ಇದಕ್ಕೆ ನಾನು ಯೂಸ್ ಮಾಡ್ತಿರೋ ಹಿಟ್ಟು ಶುಗರ್ ಫ್ರೀ ಹಿಟ್ಟು. ಇದು ಆನ್ಲೈನಲ್ಲಿ ಸಿಕ್ಕುತ್ತೆ. ಲಿಂಕ್ಸ್ ಬೇಕಾದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕ್ತೀನಿ, ನೀವು ಹೋಗಿ ಚೆಕ್ ಮಾಡ್ಕೋಬೋದು. ಇಲ್ಲಿ ನಾನು 2 ಥರ ಹಿಟ್ಟನ್ನ ಯೂಸ್ ಮಾಡ್ತಾಯಿದ್ದೀನಿ. ಎರಡೂ ಲಿಂಕ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕ್ತೀನಿ. ಸೊ ಈ ಎರಡು ಹಿಟ್ಟನ್ನ ತಗೊಂಡು ಸ್ವಲ್ಪ ಸಾಲ್ಟ್ ಹಾಕಿ ಚಪಾತಿ ಹಿಟ್ಟಿನ ಅದಕ್ಕೆ ಕಲಸಿ ಎತ್ತಿಟ್ಕೊಳ್ಬೇಕು. ಈಗ ಮಟನ್ ಇಟ್ಟಿರೋ ಕುಕ್ಕರ್ ಕೂಗ್ತಾ ಇದೆ.
ಸೊ ಕೂಗಿದ 2 ವಿಷಲ್ ಕೂಗಿದ ಮೇಲೆ ನಾನೊಂದ್ಸರಿ ಕುಕ್ಕರ್ ಬಾಯಿನ ಓಪನ್ ಮಾಡಿಕೊಂಡು ಮಟನ್ ಬೆಂದಿದ್ಯಾ ಇಲ್ವಾ ಅಂತ ಚೆಕ್ ಮಾಡ್ಕೋತೀನಿ. ಯಾಕಂದರೆ ಎಳೆ ಮಟನ್ ಆದರೆ ಅದು ಬೆಂದ್ಬಿಟ್ಟಿರುತ್ತೆ, ಸ್ವಲ್ಪ ಬಲ್ತಿದ್ರೆ ಬೆಂದಿರಲ್ಲ. ಸೊ ನೀವು ಚೆಕ್ ಮಾಡಬೇಕಾದ್ರೆ ಅದು ತುಂಬ ಬೆಂದಿಲ್ಲ ಅನಿಸಿದ್ರೆ ಇನ್ನೊಂದು ವಿಷಲ್ ಕೂಗಿಸ್ಕೊಳ್ಳೋದು ಬೆಟರ್. ಮಟನ್ ಇಲ್ಲಿ ಆಲ್ರೆಡಿ ಒಂದು 60% ಬೆಂದಿದೆ. ಸೊ ಹಾಗಾಗಿ ಇನ್ನೊಂದು ವಿಷಲ್ ಏನು ಬೇಕಾಗಲ್ಲ. ಈಗ ನಾವು ನೆಕ್ಸ್ಟ್ ಮಸಾಲೆನ ಹಾಕೋಬೋದು. ಪಕ್ಕದಲ್ಲಿ ಚಿಕನ್ನು ಅಷ್ಟೇ, ಅದರಲ್ಲಿರೋ ನೀರೆಲ್ಲ ಬಿಟ್ಕೊಂಡು ಅದು ಹಿಂಗ್ಕೊಂಡು ಅದು ಅಷ್ಟೇ ಚೆನ್ನಾಗಾಗಿದೆ. ಸೊ ಈಗ ನೆಕ್ಸ್ಟು ರುಬ್ಬಿಟ್ಕೊಂಡಿರೋ ಮಸಾಲೆಯಲ್ಲಿ ಟೊಮೆಟೊ, ಕೊತ್ತಂಬರಿ, ಪುದೀನ ರುಬ್ಬಿಟ್ಕೊಂಡಿದ್ವಲ್ಲ, ಆ ಮಸಾಲೆನ ಎರಡಕ್ಕೂ ಈವನಾಗೇ ನಾನು ಹಾಕೋತಾ ಇದ್ದೀನಿ. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸೊ ಚಿಕನ್ಗೆ ನೀರೇನು ಹಾಕೋದಕ್ಕೆ ಹೋಗಲ್ಲ, ಯಾಕಂದರೆ ಚಿಕನ್ ಸ್ವಲ್ಪ ಗಟ್ಟಿಯಾಗಿ ಗ್ರೇವಿ ಬೇಕು. ಮಟನ್ನಿಗೆ ಅಟ್ ಲಾಸ್ಟಲ್ಲಿ ನಾವು ನೀರನ್ನ ಆ್ಯಡ್ ಮಾಡ್ಕೊಳ್ಳೋಣ. ಸೊ ಕೊತ್ತಂಬರಿ, ಪುದೀನ, ಟೊಮೆಟೊ ಹಾಕಿದ ಮೇಲೆ ಸ್ವಲ್ಪ ಒಂದಿಷ್ಟು ಬಿಸಿ ಆದಮೇಲೆ ನೆಕ್ಸ್ಟು ಸೊ ಪುಡಿ ಮಾಡ್ಕೊಂಡಿದ್ವಲ್ಲ ಮಸಾಲೆ ಪುಡಿನ ನಾನಿಲ್ಲಿ ಚಿಕನ್ಗೆ ಒಂದು 3 ಸ್ಪೂನು ಮತ್ತು ಮಟನ್ಗೆ ಒಂದು 3 ಸ್ಪೂನ್ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಅದನ್ನು ಲೋ ಫ್ಲೇಮಲ್ಲೇ ಕುದಿಯೋಕ್ಕೆ ಬಿಡಬೇಕು. ಮಸಾಲ ಲೋ ಫ್ಲೇಮಲ್ಲಿ ಕುದ್ದಷ್ಟು ಗ್ರೇವಿದು ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ. ಸೊ ನೋಡಿ, ಮೀಡಿಯಮ್ ಫ್ಲೇಮಲ್ಲಿ ಕುಕ್ ಆಗ್ತಿದೆ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಕಲ್ಲರು, ಅದ್ರ ಪರಿಮಳನೂ ಅಷ್ಟೇ ತುಂಬ ಚೆನ್ನಾಗಿ ಬರ್ತಾ ಇದೆ. ಸೊ ಮಸಾಲೆ ಚೆನ್ನಾಗಿ ಕುಕ್ ಆಗಿದೆ ಅಂತ ಅನಿಸಿದ ಮೇಲೆ, ಚೆನ್ನಾಗಿ ಕುದಿ ಬಂದಮೇಲೆ ಇನ್ನು ಉಳಿದಿರೋದು ಒಂದೇ ಐಟಮ್ಮು, ಕಾಯಿ ರುಬ್ಬಿಟ್ಕೊಂಡಿದ್ವಲ್ಲ ಅದು. ಸೊ ಇಲ್ಲಿ ಚೆನ್ನಾಗಿ ಟೆಸ್ಟ್ ಮಾಡಿಕೊಂಡು ಮಸಾಲ ಚೆನ್ನಾಗಿ ಕುಕ್ ಆಗಿದೆ ಅಂತ ಅನಿಸಿದ ಮೇಲೆ ಲಾಸ್ಟಲ್ಲಿ ನಾವು ಕಾಯಿನ ಇದಕ್ಕೆ ಹಾಕೋಬೇಕು. ಸೊ ಇದನ್ನು ಅಷ್ಟೇ ನಾನು ಈವನ್ನಾಗೆ ಚಿಕನ್ಗೆ ಸ್ವಲ್ಪ ಮತ್ತು ಮಟನ್ಗೆ ಸ್ವಲ್ಪ ಹಾಕೋತಾ ಇದ್ದೀನಿ, ಯಾಕಂದರೆ ನಾವು ಮೆಷರ್ಮೆಂಟು ಬಿಗಿನಿಂಗಲ್ಲೇ ಮಾಡಿದ್ವಿ. ಸೊ ಇದನ್ನು ಈವನ್ನಾಗಿ ಎರಡಕ್ಕೂ ಅರ್ಧ ಅರ್ಧ ಹಾಕೊಂಬಿಟ್ರೆ ಆಯಿತು. ಸೊ ಚಿಕನಿಗೆ ಏನು ನೀರು ಬೇಕಾಗಿರಲ್ಲ. ಸೊ ಮಟನ್ನ ಸಾರು ಮಾಡ್ತಿರೋ ಕಾರಣದಿಂದ ಇದೇ ಮಿಕ್ಸಿ ಜಾರ್ನ ತೊಳ್ಕೊಂಡು ಸ್ವಲ್ಪ ನೀರನ್ನ ಹಾಕ್ಕೊಂಡ್ರೆ ಮಟನ್ ಸಾರಿಗೆ ಬೇಕಾಗಿರೋ ಕನ್ಸಿಸ್ಟೆನ್ಸಿನೂ ಸಹ ಬಂದ್ಬಿಡುತ್ತೆ. ಸೊ ನೋಡಿ, ಕಾಯಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಸೊ ಉಳಿದಿರೋ ಎಲ್ಲ ಕಾಯಿನೂ ಬರೋ ಥರ ಆ ಮಿಕ್ಸಿನ ಅಳ್ಳಾಡಿಸ್ಕೊಂಡು ನಾನು ಮಟನ್ ಸಾರಿಗೆ ಹಾಕ್ತಾಯಿದ್ದೀನಿ. ಸೊ ಇವಾಗ ಮಟನ್ ಸಾರು ಅಷ್ಟೇ, ಸಾರಿಗೆ ಬೇಕಾಗಿರೋ ಕರೆಕ್ಟ್ ಕನ್ಸಿಸ್ಟೆನ್ಸಿ ಬಂದಿದೆ. ಕಾಯಿ ಹಾಕಿದ ಮೇಲೆ ಅಗೇನ್ ಇದನ್ನು ಲೋ ಫ್ಲೇಮಲ್ಲೇ ಕುಕ್ ಮಾಡ್ಕೊಳ್ಳೋಣ. ಆವಾಗಲೂ ಅಷ್ಟೇ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಸೊ ಈ ಕಾಯಿ ಲೋ ಫ್ಲೇಮಲ್ಲಿ ಚೆನ್ನಾಗಿ ಕುಕ್ ಮಾಡ್ಕೋಬೇಕು. ನೋಡಿ, ಈಗ ಕಾಯಿ ಹಾಕಿದ ಮೇಲೆ ಚೆನ್ನಾಗಿ ಎರಡೂ ಚಿಕನ್ ಮತ್ತು ಮಟನ್ ಎರಡೂ ಚೆನ್ನಾಗಿ ಕುದಿ ಬಂದಿದೆ. ಸೊ ಕಾಯು ಸಹ ಚೆನ್ನಾಗಿ ಕುಕ್ ಆಗಿದೆ. ಈ ಹಂತದಲ್ಲಿ ಇಸ್ಕಿದ ಬೇಳೆನ ನಾನು ಮಟನ್ ಸಾರಿಗೆ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ.
ಇದ್ಕಿದ ಬೇಳೆ ಬೇಯೋದಕ್ಕೆ ತುಂಬ ಸಮಯ ಏನು ಬೇಕಾಗೋದಿಲ್ಲ, ಅದಕ್ಕೆ ಇದನ್ನು ಲಾಸ್ಟಲ್ಲಿ ಆ್ಯಡ್ ಮಾಡ್ಕೋಬೇಕು. ಬೇಳೆ ಆ್ಯಡ್ ಮಾಡ್ಕೊಂಡು ಆದಮೇಲೆ ಒಂದು 5 ನಿಮಿಷ ಇದನ್ನು ಬೇಯಿಸ್ಕೊಂಡ್ಬಿಟ್ರೆ ಸಾಕು, ಇದ್ಕಿದ ಬೇಳೆ ಮಟನ್ ಸಾರು ರೆಡಿನೇ ಆಗಿಬಿಡುತ್ತೆ. ಆ ಪಕ್ಕದಲ್ಲಿ ನಮ್ಮ ಚಿಕನ್ನು ಸಹ ಚೆನ್ನಾಗಿ ಕುಕ್ ಆಗಿದೆ. ಸೊ ಅದರದ್ದು ಗಾರ್ನಿಷಿಂಗ್ಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಎತ್ತಿಟ್ಕೊಂಡಿದ್ದೆ. ಸೊ ಕೊತ್ತಂಬರಿ ಸೊಪ್ಪನ್ನ ಮೇಲೆ ಹಾಕಿ ಚಿಕನ್ನ ಗಾರ್ನಿಷ್ ಮಾಡ್ತಾ ಇದ್ದೀನಿ. ಈಗ ಚಿಕನ್ ಗ್ರೇವಿನೂ ಸಹ ರೆಡಿನೇ ಆಗೋಯಿತು. ಸೊ ಅದರದ್ದು ಸ್ಟವ್ನ ನಾನು ಆಫ್ ಮಾಡ್ಕೊಳ್ತೀನಿ. ಸೊ ಮಟನ್ ಸಾರನ್ನ ಒಂದ್ಸರಿ ನೋಡಿ ಈ ಥರ ಚೆಕ್ ಮಾಡಿಕೊಂಡ್ರೆ ಎಷ್ಟು ಬೇಗ ಬೇಳೆ ಸಾಫ್ಟ್ ಆಗಿಬಿಟ್ಟಿದೆ. ಸೊ ಇದಕ್ಕಿದ್ದ ಬೇಳೆ ಬೇಯೋದಕ್ಕೆ ತುಂಬ ಸಮಯ ಬೇಕಾಗೋದಿಲ್ಲ. ಸೊ ಫೈನಲಾಗಿ ನೋಡಿ ಇದ್ಕಿದ ಬೇಳೆ ಮಟನ್ ಸಾರು ರೆಡಿನೇ ಆಗೋಯ್ತು. ಕಲ್ಲರು ತುಂಬ ಚೆನ್ನಾಗಿ ಕಾಣಿಸ್ತಿದೆ, ಸ್ಮೆಲ್ಲು ತುಂಬ ಸಖತ್ತಾಗಿ ಬರ್ತಾ ಇದೆ, ಮತ್ತು ಸಾರಿಗೆ ಬೇಕಾಗಿರೋ ಕನ್ಸಿಸ್ಟೆನ್ಸಿನೂ ಸಹ ಚೆನ್ನಾಗಿ ಬಂದಿದೆ. ಸೊ ಇವಾಗ ನಾನು ಇದನ್ನು ಸ್ಟವ್ ಆಫ್ ಮಾಡಿಕೊಂಡು, ಸೊ ಈಗ ಮಟನ್ದು ಸಹ ಸ್ಟವ್ ಆಫ್ ಮಾಡಿಕೊಂಡು ಇವನ್ನ ಸ್ವಲ್ಪ ಪಕ್ಕಕ್ಕೆ ಶಿಫ್ಟ್ ಮಾಡ್ತಾ ಇದ್ದೀನಿ. ಇವತ್ತಿಂದು ಮೇನ್ ಕೋರ್ಸ್ ಚಪಾತಿ ಇರೋದ್ರಿಂದ ಚಪಾತಿ ಮಾಡ್ಕೋಬೇಕು. ಈಗ ಹೆಂಚು ಬಿಸಿಯಾಗಿದೆ, ಮೊದಲನೇ ಚಪಾತಿ ಹೆಂಚಿನ ಮೇಲೆ ಹೋಗ್ತಿದೆ. ಚಪಾತಿ ರೌಂಡಾಗಿಲ್ಲ, ಆದರೆ ಫುಲ್ಕ ಥರ ಉಪ್ಕೊಂಡು ಬರ್ತಾ ಇದೆ. ಶುಗರ್ ಫ್ರೀ ಹಿಟ್ಟಿಂದ ಮಾಡಿರೋ ಚಪಾತಿ ಹಾರ್ಡೇನಾಗೋದಿಲ್ಲ, ತುಂಬ ಸಾಫ್ಟಾಗಿರುತ್ತೆ. ನಮ್ಮ ನಾರ್ಮಲ್ ಚಪಾತಿಗಿಂತನೂ ತುಂಬ ಸಾಫ್ಟಾಗಿರುತ್ತೆ. ಒಂದಿನ ಇಟ್ಟರೂ ಅದು ಅಷ್ಟೇ ಸಾಫ್ಟಾಗಿರುತ್ತೆ, ಹಾರ್ಡ್ ಆಗೋದಿಲ್ಲ. ಅಂದರೆ ಅದನ್ನು ಚೆನ್ನಾಗಿ ಏರ್ ಪ್ಯಾಕ್ಟಾಗಿ ಮುಚ್ಚಿಟ್ಕೋಬೇಕು ಅಷ್ಟೆ. ಈಗ ಫೈನಲಿ ಇವತ್ತಿಂದು ಊಟ ರೆಡಿ ಆಯಿತು. ಇದ್ಕಿದ ಬೇಳೆ ಮಟನ್ ಸಾರು, ಚಿಕನ್ ಗ್ರೇವಿ ಮತ್ತು ಚಪಾತಿ. ಟೇಸ್ಟು ತುಂಬ ಚೆನ್ನಾಗಿ ಬಂದಿತ್ತು. ಸೀಸನ್ ಮುಗಿಯೋಷ್ಟೊತ್ತಿಗೆ ನೀವೊಂದ್ಸರಿ ಖಂಡಿತ ಟ್ರೈ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ. ಸೊ ನೋಡಿ ಕನ್ಸಿಸ್ಟೆನ್ಸಿ ಮಟನ್ ಸಾರ್ದು ಎಷ್ಟು ಚೆನ್ನಾಗಿ ಬಂದಿದೆ. ಸೊ ಪಕ್ಕದಲ್ಲಿ ನನ್ನ ಚಿಕನ್ ಗ್ರೇವಿ ಸಹ ಚೆನ್ನಾಗಿ ಕಾಣಿಸ್ತಾ ಇದೆ. ಸೊ ತಿಂದಾದಮೇಲೆ ಟೇಸ್ಟು ಸಹ ಇಷ್ಟೇ ಆಸಮಾಗಿ ಬಂದಿತ್ತು. ಸೊ ಸಖತ್ತಾಗಿ ಬಂದಿತ್ತು. ಸೊ ಇವತ್ತು ನಾನಿಲ್ಲಿ ಚಪಾತಿ ಮಾಡಿದ್ದೀನಿ. ಸೊ ಮುದ್ದೆ ಮಾಡಿಕೊಂಡ್ರು ಅಷ್ಟೇ, ಇದ್ರ ಟೇಸ್ಟು ನೆಕ್ಸ್ಟ್ ಲೆವೆಲ್ಗೆ ಹೋಗುತ್ತೆ. ಖಂಡಿತ ಟ್ರೈ ಮಾಡಿ ಒಂದ್ಸರಿ. ಕಮೆಂಟ್ನಲ್ಲಿ ಹೇಗಿತ್ತು ಅಂತ ನಿಮ್ಮ ಅಭಿಪ್ರಾಯ ತಿಳಿಸಿ. Thank you for watching.